ಗುರುಜಿ, ನಮ್ಮ ಮೊದಲನೇ ಪ್ರಶ್ನೆ ಬಂದು ಅರುಣ್ ಕುಮಾರ್ ಅಂತ ಹೇಳ್ಬಿಟ್ಟು, ನಾನು ಫಾರ್ಮರ್, ನನ್ನ ಭವಿಷ್ಯವನ್ನ ತಿಳಿಸ್ಕೊಡಿ ಅಂತ ಹೇಳಿದರೆ, ಆದರೆ ಅವರ ಊರ ಹೆಸರನ್ನ ಅವರು ಮೆನ್ಷನ್ ಮಾಡಿಲ್ಲ, ಅರುಣ್ ಕುಮಾರ್ ಅಂತ ಹೇಳಿ.
ಅರುಣ್ ಅವರೇ ನಮಸ್ಕಾರ. ಊರ ಹೆಸರು ಹೇಳಬೇಕು, ಯಾಕೆಂತ ಹೇಳಿದರೆ ಜನನ ಸ್ಥಳ ಬಹಳ ಪ್ರಮುಖವಾಗಿದೆ. ರೇಖಾಂಶ ಅಕ್ಷಾಂಶಗಳ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಜನನ ಸ್ಥಳ ಅವಶ್ಯಕತೆ ಆಗಿದೆ ಇರುತ್ತೆ. ಜನ್ಮ ಸ್ಥಳ ಬೇಕು ನಮಗೆ. ಈಗ ನೀವು 7/3/1995 7:30 ಜನನಾಗಿದ್ದೀರಾ. ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲಿ ನಿಮ್ಮ ಜನನ ಆಗಿದೆ. ಈಗ ನಿಮಗೆ ನಡೆಯುವಂತಹ ದಶಾಕಾಲ ರಾಹು ಮಹಾದಶೆ ನಡೀತಾ ಇದೆ, 6/2/2036. ಇನ್ನು ಈ ನಡೆಯುವಂತಹ ಈಗಿನ ಭುಕ್ತಿ ಕಾಲ ಶನಿ ಭುಕ್ತಿ ನಡೀತಾ ಇದೆ. ನಿಮಗೆ ಈ ಶನಿ ಭುಕ್ತಿಯಲ್ಲಿ ನಿಮ್ಮ ಏನಾದರೂ ಈ ಫಾರ್ಮರ್ ಅಂದರೆ ರೈತ ಅಂತ ಹೇಳಿದ್ದೀರಾ, ನಮ್ಮ ದೇಶದ ಬೆನ್ನೆಲುಬಾಗಿ ನಿಂತುಕೊಂಡಂತಹ ನೀವುಗಳು ನಿಮ್ಮ ಈ ಜಾತಕದ ಪ್ರಕಾರವಾಗಿ ಈ ಶನಿ ಭುಕ್ತಿಯಲ್ಲಿ ಸ್ವಲ್ಪ ನಿಮ್ಮ ಪ್ರಯತ್ನಗಳಿಗೆ ಸರಿಯಾದ ಪ್ರತಿಫಲ ಈ ಸಲ ಸಿಗಲಿಲ್ಲ ಅಂತ ಹೇಳಬೇಕಾಗತ್ತೆ. ನೀವು ಸಾಮಾನ್ಯವಾಗಿ ಇಂತಹ ದಶಾಕಾಲಗಳಲ್ಲಿ ಮಾಡಬೇಕಾದದ್ದು ಈ ಬಳ್ಳಿಗಳಲ್ಲಿ ಉತ್ಪತ್ತಿಯಾಗುವಂತಹ ಏನು ತರಕಾರಿಗಳಿದೆ ಅದಕ್ಕೆ ಮಹತ್ವ ಕೊಡುವುದು. ಹಾಗೆಯೇ ವಿಶೇಷವಾಗಿ ತಾವು ಅಕ್ಕಿ, ಭತ್ತ ಇತ್ಯಾದಿ ಧಾನ್ಯಗಳಿರುವಂತಹ ವಿಚಾರಗಳಲ್ಲಿಯೂ ನಿಮ್ಮ ಜಾತಕಕ್ಕೆ ಯೋಗಪ್ರದವಾದ ಫಲ ಉಂಟಾಗುತ್ತೆ. ಆದರೂ ಸಹ ನೀವು ಈ ರಾಹು ದಶೆಯಲ್ಲಿ ಆದಷ್ಟು ಜಾಗ್ರತೆ ಮಾಡಬೇಕು. ನೀವು ನಿಮ್ಮ ಕೃಷಿ ಪ್ರದೇಶದಲ್ಲಿ ವರ್ಷಕ್ಕೊಮ್ಮೆ ನಾಗದೇವರ ಸೇವೆಯನ್ನು ಮಾಡ್ತಾ ಬನ್ನಿ, ಅದು ಬಹಳ ಒಳ್ಳೆಯದು. ಇವತ್ತಿನ ದಿನ ನಾಗರ ಪಂಚಮಿ ನಡೀತಾ ಇದೆ. ನಾಗರ ಪಂಚಮಿಯ ದಿನವೇ ನಿಮ್ಮ ಕರೆಯೂ ನಮಗೆ ಸಿಕ್ಕಿದೆ. ಅದರಿಂದ ನಾಗದೇವರ ಆರಾಧನೆ ನಿಮ್ಮ ಕೃಷಿ ಪ್ರದೇಶದಲ್ಲಿ ಮಾಡುವುದು ಬಹಳ ಒಳ್ಳೆಯದು ಅಂತ ಹೇಳ್ತೇನೆ. ಮುಂದೆ ಒಳ್ಳೆಯದಾಗುತ್ತೆ. ಗುರು ದಶೆಯಲ್ಲಿ ಒಳ್ಳೆಯ ಸಂಪತ್ತನ್ನು ಪಡೆಯುವಂತಹ ಯೋಗಾದಿಗಳು ನಿಮಗೆ ಇನ್ನೂ ಮುಂದಿನ ದಿನದಲ್ಲಿ ಭೂಮಿ ಖರೀದಿ ಮಾಡುವ ಯೋಗಾದಿಗಳು ನಿಮ್ಮ ಜಾತಕದಲ್ಲಿ ನಮಗೆ ಕಾಣಿಸ್ತಾ ಇದೆ. ಪ್ರಯತ್ನ ಮಾಡಿ, ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.
ಅರುಣ್ ಕುಮಾರ್, ತಾವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅಂದುಕೊಳ್ತೀನಿ. ಗುರುಜಿ, ನಮ್ಮ ಮುಂದಿನ ಪ್ರಶ್ನೆ ಬಂದು ಕೇಳಿರುವಂಥದ್ದು ವಿಶ್ವತ ಅಂತ ಹೇಳಿ. ನಮಸ್ತೆ ಗುರುಜಿ, ನಾನು ನಿಮ್ಮ ಕಾರ್ಯಕ್ರಮವನ್ನು ದಿನಾಲೂ ತಪ್ಪದೇ ನೋಡ್ತೇನೆ, ನಿಮ್ಮ ದಿನ ಭವಿಷ್ಯ ನಿಜ ಆಗುತ್ತೆ ಗುರುಜಿ. ಸೊ ಹಾಗಾಗಿ ವಿಶ್ವತ ಅನ್ನೋರು ನಿಮಗೆ ಪ್ರಶ್ನೆ ಕೇಳಿರುವಂಥದ್ದು ಗುರುಜಿ. ಊರ ಹೆಸರು ಬಂದು ಗುಂಡಗತ್ತಿ, ಹರಪನಹಳ್ಳಿ ತಾಲೂಕು, ಹೊಸಪೇಟೆ ಡಿಸ್ಟಿಕ್ ಇವ್ರದ್ದು. ನನ್ನ ಸಮಸ್ಯೆ, ನನಗೆ ಮದುವೆ ನಿಶ್ಚಯ ಆಗ್ತಿಲ್ಲ, ಯಾವಾಗ ನನ್ನ ಮದುವೆ ಆಗುತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ.
ವಿಶ್ವತ ಅವರೇ ನಮಸ್ಕಾರ. ನೀವು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದಕ್ಕೆ ನೀವು ನಮ್ಮ News18 Kannada ದ ಪರವಾಗಿ ನಿಮಗೆ ಮತ್ತು ನಮ್ಮ ವೈಯಕ್ತಿಕ ಪರವಾಗಿ ನಮಸ್ಕಾರ ತಿಳಿಸ್ತಾ ಇದ್ದೇನೆ. ನೋಡಿ, ನಿಮ್ಮದು 29/7/1998 5:30 ಬೆಳಗ್ಗೆ ಜನನಾಗಿದ್ದೀರಾ. ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ತಮ್ಮ ಜನನ ಆಗಿದೆ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ರಾಹು ಮಹಾದಶೆ ನಡೀತಾ ಇದೆ. 10ನೇ ತಾರೀಕು 3ನೇ ತಿಂಗಳು 2030ಕ್ಕೆ ರಾಹು ದಶ ವಿರಾಮವಾಗುತ್ತೆ. ರಾಹು ದಶೆಯಲ್ಲಿ ಈಗ ಪ್ರಸ್ತುತ ನಡೀತಾ ಇರುವಂತಹ ಸಮಯ ಯಾವುದು ಅಂದರೆ ಶುಕ್ರಭುಕ್ತಿ. ಶುಕ್ರನು ಕಳತ್ರಕಾರಕನಾಗಿರುವಂತಹ ಗ್ರಹ. ಅದರಿಂದಾಗಿ ನಿಮಗೆ ರಾಹು ಮತ್ತು ಶುಕ್ರರು ಪರಸ್ಪರ ಮಿತ್ರಗ್ರಹಗಳಾಗಿ ನಿಮ್ಮ ಜಾತಕದಲ್ಲಿ ಇರುವಂತಹ ಸ್ಥಾನಬಲವು ಅತಿ ಶುಭ ಅಂತ ಹೇಳುವುದಿಲ್ಲ, ಕೆಟ್ಟದ್ದು ಅಂತಲೂ ಹೇಳುವುದಿಲ್ಲ. ಪ್ರಯತ್ನಕ್ಕೆ ಸರಿಯಾದ ಫಲ ಬರಬಹುದು. ಅದರಲ್ಲಿ ವಿಶೇಷ ಭೃಗುಅಂಗಾರಕ ಯೋಗ ಇದೆ. ನಿಮ್ಮ ಮಾತಾಪಿತೃಗಳಿದ್ದರೆ ಪಕ್ಕದಲ್ಲಿದ್ದರೆ ಕೇಳಿಸ್ಕೊಳ್ಳಿ. ನಿಮ್ಮ ಈ ಮಗುವಿನ ಜಾತಕದಲ್ಲಿ ಇಷ್ಟವಾದಂತಹ ಮತ್ತು ಇಷ್ಟವಾದ ಮೇಲೆ ಇವರಿಗೆ ಮದುವೆ ಮಾಡುವುದು ಒಳ್ಳೆಯದು. ರಾಹು ಮಹಾದಶ ನಿಮ್ಮ ಜಾತಕದ ಪ್ರಕಾರವಾಗಿ ಅತಿ ದೋಷಪ್ರದವಾಗಿ ಏನು ಕಾಣಿಸ್ತಾ ಇಲ್ಲ. ಈಗ ನಿಮಗೆ ಮದುವೆ ಆಗುವಂತಹ ಯೋಗ ಈಗ ಪ್ರಸ್ತುತ ರನ್ನಿಂಗ್ ಟೈಮಲ್ಲಿ ಇದೆ. ಇದೇ ನಾಡಿದ್ದು ನವೆಂಬರ್ 9 ತಾರೀಕಿನ ನಂತರ 2025 ಜೂನ್ ತಿಂಗಳ ಒಳಗಾಗಿ ನಿಮಗೆ ಮಂಗಳ ಕೆಲಸ ನೆರವೇರುವ ಯೋಗ ಸ್ವಲ್ಪ ಜಾಸ್ತಿಯಾಗಿ ಪ್ರಯತ್ನ ಮಾಡಿದರೆ ಉಂಟಾಗುತ್ತೆ. ಯಾಕೆಂದರೆ ನಿಮ್ಮ ಶುಕ್ರನಿಗೆ ಶನಿ ದೃಷ್ಟಿ ಇದೆ. ಎಲ್ಲಿ ಶುಕ್ರನನ್ನು ಶನಿ ವೀಕ್ಷಣೆ ಮಾಡ್ತಾನೋ ಅಲ್ಲಿ ಮಂಗಳ ಕೆಲಸ ನಿಧಾನಗತಿಯಾಗುವಂತಹ ಅಥವಾ ಅದು ವಿಳಂಬಗೊಳ್ಳುವಂತಹ ಯೋಗಾದಿಗಳು ಉಂಟಾಗುತ್ತೆ. ಅಷ್ಟಮದಲ್ಲಿ ನಿಮಗೆ ಕೇತು ಇರುವುದರಿಂದ ಬಾಲಗಣಪತಿ ಹವನವನ್ನು ಮಾಡಿ, ಹಾಗೆ ಗಣಪತಿಯ ಸೇವೆಯನ್ನು ಜಾಸ್ತಿಯಾಗಿ ಮಾಡಿ, ಗುರು ಪ್ರಾರ್ಥನೆಯನ್ನು ಮಾಡ್ತಾ ಹೋಗಿ ನಿಮಗೆ ಮುಂದೆ ಒಳ್ಳೆಯದಾಗುತ್ತೆ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.
ವಿಶ್ವತ, ತಾವು ಕೇಳಿದಂತಹ ಪ್ರಶ್ನೆಗೆ ನಮ್ಮ ಗುರುಜಿ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಗುರುಜಿ, ನಮ್ಮ ಮುಂದಿನ ಪ್ರಶ್ನೆ ಬಂದು ನಾಗರಾಜು ಅಂತ ಹೇಳಿ ಬಿಜಾಪುರದಿಂದ ಕೇಳಿದ್ದಾರೆ. ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದ್ದಾರೆ. ನಾಗರಾಜು ಅವರ ಹೆಸರು.
ನಾಗರಾಜ್ ಅವರೇ ನಮಸ್ಕಾರ. ಬಿಜಾಪುರದಿಂದ ಕರೆ ಮಾಡಿದ್ದೀರಾ, ಮೆಸೇಜ್ ಕಳಿಸಿದ್ದೀರಾ. 17/12/1998 11:30 ಸರ್ಕಾರಿ ಉದ್ಯೋಗ ಸಿಗುತ್ತಾ ಅಂತ ಕೇಳಿದ್ದೀರಾ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಜನನಾಗಿದ್ದೀರಾ ತಾವು. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಶುಕ್ರ ಮಹಾದಶೆ ನಡೀತಾ ಇದೆ. 1/11/2040ರವರೆಗೆ ನಡೀತಾ ಇದೆ. ಈಗ ಶುಕ್ರ ದಶೆಯಲ್ಲಿ ರವಿಭುಕ್ತಿ ವಿರಾಮವಾಗಿ ಚಂದ್ರಭುಕ್ತಿ ನಡೆಯುವಂತಹ ಕಾಲ. ವೃಶ್ಚಿಕ ಲಗ್ನದಲ್ಲಿ ರಾಶಿಯಲ್ಲಿ ಯಾರು ಜನನಾಗಿರ್ತಾರೋ ಅವರಿಗೆ ರವಿಯು ಯೋಗಕಾರಕನಾಗಿ ರವಿಯು ಸರ್ಕಾರದ ಮೂಲದ ಸಂಪತ್ತನ್ನು ಪಡೆದುಕೊಳ್ಳುವ, ಉದ್ಯೋಗವನ್ನು ಪಡೆದುಕೊಳ್ಳುವ ಯೋಗಗಳು ನಿಮಗೆ ಉಂಟಾಗುತ್ತೆ ಅಂತ ನೇರವಾಗಿ ಹೇಳ್ಬೋದು. ಅದರಿಂದ ಈಗ ಪ್ರಯತ್ನ ಮಾಡಿ, ಸರ್ಕಾರಿ ಉದ್ಯೋಗ ಈಗ ಪ್ರಸ್ತುತ ಪ್ರಯತ್ನ ಮಾಡಿದರೆ ಒಳ್ಳೆಯ ಫಲ ಉಂಟಾಗುತ್ತೆ ನಿಮಗೆ. ಈಗ ಈ ಶುಕ್ರನು ನಿಮ್ಮ ಜಾತಕದಲ್ಲಿ ಶುಭ ಸ್ಥಿತಿಯಲ್ಲಿ ಇರುವುದರಿಂದ ಒಳ್ಳೆಯ ಸ್ಥಾನಮಾನಗಳ ಅಲ್ಲದೇ ಹೋದರೂ, ಪ್ರಾರಂಭದಲ್ಲಿ ಸ್ವಲ್ಪ ನಿಮಗೆ ಇಷ್ಟವಲ್ಲದೇ ಹೋದರೂ ಮುಂದೆ ಅದು ಒಳ್ಳೆಯ ಫಲವನ್ನು ಕೊಡುವಂತಹ ಯೋಗ ಈ ಗ್ರಹ ಕೊಡುತ್ತೆ. ಪ್ರಯತ್ನ ಮಾಡಿ, ಆಗುತ್ತೆ. 2025-26 ಅಂತಿಮದೊಳಗಾಗಿ ನಿಮಗೆ ಉದ್ಯೋಗ ಸಿಗುತ್ತೆ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.